ಕಿರುನಗೆಯ ಮೇಲೆ ತಿಳಿದು ಮುಗಿದಂದ.
ಅಶಕ್ತರು ಶಕ್ತಿವಂತರ ಆಶ್ರಯ ಪಡೆಯುತ್ತಾರೆ, ಬಡವರು ಶ್ರೀಮಂತರ ಆಶ್ರಯ ಪಡೆಯುತ್ತಾರೆ. ಯಾಕೆ? ದೊಡ್ಡವರ ಅಸ್ತಿತ್ವದಲ್ಲಿ ನಮ್ಮದೇನಾದ್ರೂ ಕಾಣಿಸಿಕೊಂಡಿತೆ ಎನ್ನುವಂತಹ ಉದ್ದೇಶದಿಂದ ಈ ಮಾತು ನಿಜವೇ ಎನ್ನುವ ಹಾಗೆ ನನ್ನಲ್ಲಿ ನಾನೇ ಕೇಳಿಕೊಂಡೆ ಅಂತಾದ್ರೆ ಇದು ಸುಳ್ಳು. ಯಾಕೆ? ನನ್ನ ಜೀವನದಲ್ಲಿ ಆದಂತಹ ಬೇಸರ ನಮಗೆ, ನಾವು ಮಾಡಿದ್ದೆಷ್ಟು ಎನ್ನುವುದನ್ನು ಆಡುವವರು ಇಲ್ಲದಾಗಿ ಹೋದ್ರಲ್ವಾ? ಇಲ್ಲದೆ ಹೋದ್ರೆ ನಮ್ಮ ಕುರಿತಾಗಿ ಆಡಬೇಕಾದವರು ಆಡುವುದಿಲ್ಲ. ಮಾಂಸ ಕಡಿಯುವಂತಹ ಕಟುಕನಾದರೂ ಕೂಡ ವರ್ಷದಲ್ಲಿ ಒಂದು ಬಾರಿ ತನ್ನ ಕರದಾಯುಧಕ್ಕೆ ಪೂಜೆಯನ್ನು ಸಲ್ಲಿಸ್ತಾನೆ. ನಮಗೆ ಮಾನ ಉಂಟಾ, ಸಮ್ಮಾನ ಉಂಟಾ, ಪ್ರತಿಭಾ ಪುರಸ್ಕಾರ ಉಂಟಾ? ಏನಿಲ್ಲ. ಹಾಗಿದ್ರೆ ಏನು? ನಮ್ಮ ದೌರ್ಬಲ್ಯ ಅಲ್ಲ, ನಾವು ಸೇವೆ ಮಾಡಿದ್ದು ಹೆಚ್ಚಾಯಿತು ಅಂತ ಗೊತ್ತಾಯ್ತು ನನಗೆ. ಶ್ರೀಹರಿಯ ಕರದಲ್ಲಿರುವಂತಹ ಚಕ್ರಾಯುಧ ನಾನು ಒಂದೊಮ್ಮೆಗೆ ಜಾರಿದ್ದೇನೆ. ಯಾಕೆ ಜಾರಿದ್ದು? ಹೊಗಳ್ತಾ ಇದ್ದಾರೆ. ಹೊಗಳ್ಳಿ, ಹೊಗಳುವ ಜೊತೆಯಲ್ಲಿ ಈ ಸುದರ್ಶನನ ಹೆಸರನ್ನು ಹೇಳ್ಬೋದಿತ್ತಲ್ವ? ಅವರನ್ನು ಅವರು ಹೊಗಳುದು, ಗಂಡನನ್ನು ಹೆಂಡತಿ ಹೊಗಳುದು, ಹೆಂಡತಿಯನ್ನು ಗಂಡ ಹೊಗಳುದು, ಇದರಲ್ಲೇ ಮುಗಿಯಿತಲ್ವ? ಆದ್ದರಿಂದ ಹರಿಯ ಕೈಯನ್ನು ಜಾರಿದ್ದೇನೆ. ಅಮ್ಮನಲ್ಲಿ ನಾಲ್ಕು ಮಾತಾಡಬೇಕು. ಅಮ್ಮ, ವಂದಿಸಿಕೊಳ್ತಾ ಇದ್ದೇನೆ.
ಏನೋ ಇದು ಹೊಸ ಕ್ರಮ?
ಆ
ಯಾವಾಗಲೂ ಬಂದು ಅಪ್ಪನಿಗೆ ಕೈ ಮುಗಿಯುವವ ನೀನು, ಇವತ್ತೇನು ನಿನ್ನದು ಕ್ರಮ ಬದಲಾದದ್ದು?
ಹ್ಮ್ ಕ್ರಮ ನಮಗೆ ಯಾರಲ್ಲಿ ಕೆಲಸ ಉಂಟು ಅವರಲ್ಲೇ ನಮ್ಮದಂತ ಮಾತು.
ಯಾವತ್ತು ನಿನ್ನ ನಡೆ ಅಪ್ಪ ನೆಡೆ, ಇವತ್ತೇನು ನಿನ್ನ ನಡೆ ಅಮ್ಮ ನೆಡೆ?
ಹೌದು,
ಬದಲಾವಣೆ
ನಿಮಗೆ ಬೇಸರ ಬೇಡ ಅಪ್ಪ, ವಂದಿಸಿಕೊಂಡಿದ್ದೇನೆ.
ಹ
ಅದೇನು ಬೇಸರಕ್ಕಾಗಿ?
ಹ್ಮ್
ನೋಡು, ಮೊದಲು ಹೀಗೆ ಇತ್ತು,
ಹೌದು.
ಹ್ಮ್
ಈಗ ಇಲ್ಲಿವರೆಗೆ ಬಂತು.
ಹ್ಮ್
ಇನ್ನು ಮುಂದೆ ಅಪ್ಪನಿಗೂ ಮಕ್ಕಳು ಹೀಗೆ ಮಾಡುವ ಕಾಲ ಬರ್ತದ ಏನು?
ಅಪ್ಪ ಸರಿ ಇದ್ರೆ ಎಲ್ಲ ಸರಿಯಾಗುತ್ತದೆ.
ಏಯ್,
ಏನು ಮಾಡುವ?
ಹ್ಮ್
ಮಕ್ಕಳ ಬುದ್ಧಿಯನ್ನು ತಿದ್ದಬೇಕಾದಂತಹ ಲಕ್ಷ್ಯ ಏನು ಅಂತ ಮುಖ್ಯ.
ಹ್ಮ್ ಹ್ಮ್
ಇರ್ಲಿ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಹ್ಮ್ ಸರಿ.
ಜನನಿಯಿಂದ ವಿದ್ಯೆ ಕಲಿತ ಜನರು ತಾವು ಧನ್ಯರು.
ಹ್ಮ್
ನೀನು ಸುದರ್ಶನ, ನಿನ್ನದು ಒಳ್ಳೆ ದರ್ಶನ.
ಹೌದು. ಹ್ಮ್
ಏನೋ ಒಂದು ದರ್ಶನ ಕಾಣುತ್ತದೆ, ಏನೋ ಒಂದು ನಿದರ್ಶನ ಉಂಟು ಅಂತ ಗೊತ್ತಾಗಿದೆ.
ಹ್ಮ್ ಆ ದೂರದಿಂದ ಕೇಳಿದ್ರೆ ಸಾಕು, ನೀವು ಬರಬೇಕಾದಂತ ಅನಿವಾರ್ಯತೆ ಇಲ್ಲ.
ಈಗ ಈ ಪ್ರಸಂಗದಲ್ಲಿ ನನ್ನ ಪಾತ್ರ ಇಲ್ವಾ?
ನಿಮ್ಮ ಪಾತ್ರ ಇಲ್ಲ.
ಆ
ಮತ್ಯಾರದ್ದು?
ದೇವರ ಹಾಗೆ ಕುಳಿತುಕೊಂಡ್ರೆ ಸಾಕು, ದೇವರು ದೇವರ
ದೇವರೇ,
ಇವನಿಗೆ
ಹಾಗೆ ಇದ್ರೆ ಸಾಕು.
ಬಹುಶಃ ಇವ ದೇವರಿಗೆ ಪೂಜೆ ಮಾಡುವ ಯೋಚನೆಯಲ್ಲಿದ್ದಾನೆ.
ಹಾಗಾದ್ರೆ ಒಳ್ಳೆಯದು.
ಹೌದು, ಪೂಜೆ ಮಾಡಬೇಕಂತಲೇ ಇಳಿತದ್ದು ನಾನು.
ನೋಡುವ, ಆಗಲಿ, ನೈವೇದ್ಯಕ್ಕಾಗುವಾಗ ಸಿದ್ಧನಾಗುತ್ತೆ.
ಹಾ ಹ್ಮ್ ಆದೀತು ನೋಡುವ.
ಇದು ಮಹಾಮಂಗಳಾರತಿ ಉಂಟ?
ಅದು ಕಡೆಗೆ ಕಡೆಗೆ ಮಾಡಿಯೇ ಬಿಡ್ತೇನೆ.
ಸರಿ ಸರಿ.
ಅಮ್ಮ ಮುಂದೆ ಬನ್ನಿ ಅಮ್ಮ.
ಇದು ಉತ್ತರ ಪೂಜೆ ನಾನು ಮಾಡುವುದಾ ನೀನ?
ಯಾರು ಎಲ್ಲ ಪೂಜೆ ನಾನೇ ಮಾಡುದು, ಪ್ರಸಾದ ಕೊಡ್ಲಿಕ್ಕೆ ಬಂದ್ರೆ ಸಾಕು.
ಸರಿ ಸರಿ ಸರಿ.
ಅಮ್ಮ ವಂದಿಸಿಕೊಂಡಿದ್ದೇನೆ.
ಎದ್ದೇಳು.
ನಾನು ಬರುವುದಕ್ಕೆ ಕಾರಣ ಕೇಳ್ತೀರಾ ಅಮ್ಮ?
ಏನು?
ಎನ್ನರಿಕೆಯ ಲಕ್ಷ್ಮೀ ದೇವಿ ಅಮ್ಮ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಹೊಗಳುತ್ತಲಿರುವುದು ಸಗಜವು, ನಿಮ್ಮ ಲೋಲನ ಹೊಗಳುತ್ತಲಿರುವುದು ಸಗಜವು ಲಕ್ಷ್ಮೀ ದೇವಿ.
ಸಾರಸನಾಭನ ಮೂರು ಲೋಕದಿರಲು ಮೂರು ಲೋಕದಿರಲು ಲಕ್ಷ್ಮೀ ದೇವಿ ಎಲ್ಲರ ಮನ್ನಣೆಗಳ ನೀವರು ಮನ್ನಣೆಗಳ ನೀವರು ಲಕ್ಷ್ಮೀ ದೇವಿ. ಲಕ್ಷ್ಮೀ ದೇವಿ ಆ ಲಾಲಿ ಮುಗಲಿಗಾಗಿ ಲಾಲಿ ಮುಗಲಿಗಾಗಿ ಎಲ್ಲರಿಗೆ ನೋದ ಎಲ್ಲರಿಗೆ ನೋದ ಲಕ್ಷ್ಮೀ ದೇವಿ. ಆ ಆ ಆ.
ಅಮ್ಮ.
ಏನು?